Tirupati ಲಡ್ಡುವಿನಲ್ಲಿ ಪ್ರಾಣಿಯ ಕೊಬ್ಬು ಬಳಕೆ ಆರೋಪವನ್ನ ಮಾಡಿದ್ರು ಆಂಧ್ರ ಸಿಎಂ. ಇದರ ಬೆನ್ನಲ್ಲೇ ಕೆಎಂಎಫ್ನ ಅಧ್ಯಕ್ಷ ಭೀಮಾ ನಾಯಕ್ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ವೈಎಸ್ಆರ್ ಸರ್ಕಾರ ನಾಲ್ಕು ವರ್ಷ ನಂದಿನಿ ತುಪ್ಪವನ್ನ ಖರೀದಿ ಮಾಡಿರಲಿಲ್ಲ. ನಂದಿನಿ ತುಪ್ಪದ ಬದಲು ಪ್ರಾಣಿಗಳ ಕೊಬ್ಬು ಬಳಕೆ ಆಗಿದೆ. ಈ ಕಾರಣಕ್ಕೆ ನಂದಿನಿ ತುಪ್ಪವನ್ನ ಖರೀದಿ ಮಾಡಿರಲಿಲ್ಲ ಅಂತ ಶಂಕೆಯನ್ನು ವ್ಯಕ್ತಪಡಿಸಿದ್ದಾರೆ ಭೀಮಾ ನಾಯಕ್. ಪ್ರಾಣಿ ಕೊಬ್ಬು ಬಳಕೆ ಬಗ್ಗೆ ಕೆಎಂಎಫ್ ಅಧ್ಯಕ್ಷ ಭೀಮಾ ನಾಯಕ್ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ, ಶಂಕೆಯನ್ನ ವ್ಯಕ್ತಪಡಿಸಿದ್ದಾರೆ.
ಪ್ರಾಣಿಗಳ ಕೊಬ್ಬಿಂದ ತಯಾರಾಗ್ತಕ್ಕಂಥ ತುಪ್ಪನ ಅದು, ಸೊ ಇಲ್ಲ ಬೇರೆ ಬೇರೆಯಿಂದ ಯಾವುದಾದ್ರೂ ಒಂದು ಕೆಮಿಕಲಿಂದ ಆದಂಥ ತುಪ್ಪನ, ಇಲ್ಲ ಬೇರೆ ಯಾವುದಾದ್ರೂ ಪ್ರಾಡಕ್ಟಿಂದ ಆದಂಥ ತುಪ್ಪನ ಅಂತೇಳಿ ನೀವು ಅವ್ರನ್ನೇ ಕೇಳಬೇಕಾಗತ್ತೆ. ಯಾಕಂದರೆ ಅವರು ಹೇಳಿರೋದೇನೆಂದರೆ, ಚಂದ್ರಬಾಬು ನಾಯ್ಡು ಅವರು ಈ ನಾಲ್ಕು ವರ್ಷ ಹಿಂದೆ ಏನು ತುಪ್ಪ ತಿರುಪತಿಯಲ್ಲಿ ತಯಾರಾಗ್ತಕ್ಕಂಥ ಲಡ್ಡುನಲ್ಲಿ ತಯಾರಾಗ್ತಕ್ಕಂಥ ತುಪ್ಪ, ಲಡ್ಡುವಲ್ಲಿ ಬಳಕೆ ಮಾಡ್ತಕ್ಕಂಥ ತುಪ್ಪದಲ್ಲಿ ಈ ರೀತಿ ಕಳಪೆ ತುಪ್ಪವನ್ನು ಅವರು ಬಳಕೆ ಮಾಡಿದ್ದಾರೆ ಅನ್ನೋದು ಅವರ ಆರೋಪ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.